ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈ ಭಾಗದ ನಡೆದಾಡದ ದೇವರು ಸಿದ್ದೇಶ್ವರ ಸ್ವಾಮೀಜಿ ಅವರ ಪಾದಗಳಿಗೆ ತೊಡಬಟ್ಟು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆ ವತಿಯಿಂದ ನಾವೇನು ಕಾರ್ಯಕ್ರಮಗಳನ್ನ ಹೊಸದಾಗಿ ಪ್ರಾರಂಭವನ್ನು ಮಾಡಿದ್ದೀವಿ, ಅದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಇಲಾಖೆ ವತಿಯಿಂದ ನಾವು ಎಲ್ಲ ಜಿಲ್ಲೆಗಳಿಗೆ ಹೋಗ್ತಾ ಇದ್ದೀವಿ, ಭೇಟಿಯನ್ನು ಕೊಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಬಂಧುಗಳೇ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರಂತ ನಾವು ಏನ್ ಹೇಳ್ತೀವಿ, ಅವರಿಗೆ ಒಂದು ನೂತನವಾದಂತಹ ಕಾರ್ಯಕ್ರಮಗಳ ಕೊಡೋದ್ರ ಮುಖಾಂತರ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಿಮಗೆ ನಮ್ಮ ಇಲಾಖೆಯವರು ಪಾಂಪ್ಲೆಟ್ಗಳನ್ನ ಕೊಟ್ಟಿದ್ದಾರೆ, ಸಂಪೂರ್ಣ ಮಾಹಿತಿ ಕೂಡ ತಮಗೆ ಕೊಟ್ಟಿದ್ದಾರೆ. ಈ ತೊಂಬತ್ತು ಒಂದು ಸೆಕ್ಟರ್ಗಳು ಸಣ್ಣ ಸಣ್ಣ ಸಮಾಜದ ಜನರು, ಸಣ್ಣ ಸಣ್ಣ ವೃತ್ತಿ ಮಾಡಿ ಬದುಕ್ತಕ್ಕಂಥ ಜನರಿಗೆ ಯಾವುದೇ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ. ಅದನ್ನು ನಾವಿವತ್ತು ಗುರುತಿಸ್ಬಿಟ್ಟು ಸುಮಾರು ತೊಂಬತ್ತೊಂದು ತೊಂಬತ್ತೊಂದು ಸೆಕ್ಟರ್ಗಳ ಸಣ್ಣ ಸಣ್ಣ ಗುಂಪಿನ ಸಮಾಜದ ಎಲ್ಲ ಜನರಿಗೆ ಇಲ್ಲಿ ಕರೆಸ್ಬಿಟ್ಟು ನಾವು ಸ್ಮಾರ್ಟ್ ಕಾರ್ಡ್ ಕೊಡತಕ್ಕಂಥ ಪ್ರಾರಂಭವನ್ನು ಮಾಡಿದ್ದೀವಿ. ಆದ್ರೆ ಇವತ್ತು ಅದಕ್ಕೇನು ಬಹಳ ದೊಡ್ಡ ದುಡ್ಡಿಲ್ಲ. ಏನೇನಾದ್ರೆ ಒಂದ್ ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಅಥವಾ ಅವರಿಗೆ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಕೊಡ್ತಕ್ಕಂಥದ್ದು, ಇದು ಪ್ರಾರಂಭ ಪ್ರಾರಂಭಿಕವಾಗಿ ಆಗಿರ್ತಕ್ಕಂಥ ಸ್ಕೀಮು. ಆದ್ರೆ ಮರೆಯಕ್ಕೆ ಹೋಗಬೇಡಿ. ಇವತ್ತು ನಾನು ನಿಮಗೆ ಮಾತನ್ನು ಕೊಡ್ತಾ ಇದ್ದೀನಿ, ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಈ ಎಲ್ಲಾ ಸಂಘಟಿತ ಕಾರ್ಮಿಕರಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಜನರು ಅಸಂಘಟಿತ ಕಾರ್ಮಿಕರಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಸುಮಾರು ತೊಂಬತ್ತ ತೊಂಬತ್ತು ಪರ್ಸೆಂಟ್ ಜನರು ಅಸಂಘಟಿತ ಕಾರ್ಮಿಕರಿದ್ದಾರೆ. ಅದಕ್ಕಾಗಿ ಕಳೆದ ಐದು ವರ್ಷದಿಂದ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಮಾಡಿದ್ದೇವೆ. ನನಗೆ ನಂಬಿಕೆ ಇದೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೇವಲ ಡೀಸೆಲ್ ಪೆಟ್ರೋಲ್ ಮೇಲೆ ನಮಗೆ ಐವತ್ತು ಪೈಸೆ ಆಗಲಿ ಅಥವಾ ಒಂದು ರೂಪಾಯಿ ಕೊಟ್ರೆ ನಮಗೆ ಸಾವಿರಾರು ಕೋಟಿಯ ದುಡ್ಡು ಈ ಅಸಂಘಟಿತ ಬೋರ್ಡಿಗೆ ಬರುತ್ತೆ. ಆ ದುಡ್ಡು ಖಂಡಿತವಾಗಿ ಮುಂದೆ ಬಂದೇ ಬರುತ್ತೆ. ಬಂದಾದ್ಮೇಲೆ ಇವತ್ತೇನು ನಾವು ಪ್ರಾರಂಭಿಕವಾಗಿ ನಿಮಗೆ ಕಾರ್ಡನ್ನು ಕೊಟ್ಟಿದ್ದೀವಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣವಾದಂತಹ ಅನುಕೂಲ ಆಗೇ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ.
ಒಂದು ಕಡೆ ಅಸಂಘಟಿತ ಕಾರ್ಮಿಕರ ವಿಭಾಗದಿದ್ರೆ ಇನ್ನೊಂದು ಟ್ರಾನ್ಸ್ಪೋರ್ಟ್ ಬೋರ್ಡ್. ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ವಿಶೇಷವಾಗಿ ಎಲ್ಲ ಆಟೋ ರಿಕ್ಷಾ ಡ್ರೈವರ್ಗಳು, ಎಲ್ಲ ಕಮರ್ಷಿಯಲ್ ಲೈಸೆನ್ಸ್ ಡ್ರೈವರ್ಗಳು, ಕ್ಲೀನರ್ಗಳು, ಮೆಕ್ಯಾನಿಕ್ಗಳು, ಮೆಕ್ಯಾನಿಕ್ ಮಾಲೀಕರು, ಮೆಕ್ಯಾನಿಕಲ್ ಕೆಲಸ ಮಾಡ್ತಕ್ಕಂತ ಯಾವುದೇ ಒಬ್ಬ ವರ್ಕರ್ ಆಗಿರ್ಬೋದು, ಅದರ ಜೊತೆಗೆ ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂತ ಯಾರೇ ಇದ್ರು ಕೂಡ ಅವರೆಲ್ಲರಿಗೂ ಫಲಾನುಭವಿಗಳಾಗಿರ್ತಾರೆ. ಇವತ್ತು ದೇಶದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಕಾರ್ಯಕ್ರಮಗಳ ಪ್ರಾರಂಭ ಇಲ್ಲಿ ಆಗಿಲ್ಲ. ಇವತ್ತು ಅಸಂಘಟಿತ ಕಾರ್ಮಿಕರ ಜೊತೆಗೆ ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷಕ್ಕೆ ಇಪ್ಪತ್ತೈದು ಲಕ್ಷ ಜನಕ್ಕೆ ನೇರವಾಗಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಹಂತ ಹಂತವಾಗಿ ಈ ಕಾರ್ಯಕ್ರಮ ಪ್ರತಿಯೊಬ್ಬರಿಗೆ, ಯಾರ್ಯಾರಿಗೆ ಅನಾನುಕೂಲ ಇರ್ತದೆ ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮ ಮುಟ್ಟಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ, ಸಂತೋಷ್ ಲಾಡ್ ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡೇ ಮಾಡ್ತಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಟ್ರಾನ್ಸ್ಪೋರ್ಟ್ ಬೋರ್ಡ್ ಯಾಕೆ ಮಾಡಿದ್ವಿ ಉದ್ದೇಶ, ಇವತ್ತು ಡಿ ಸಿ ಅವರು ಇಲ್ಲಿದ್ದಾರೆ, ಎಸ್ ಪಿ ಅವ್ರು ಬರಲಿಲ್ಲ. ಇವತ್ತು ತಾಸಿಗೆ ಇಪ್ಪತ್ತು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ದಿನಕ್ಕೆ ನಾನ್ನೂರ ಎಂಬತ್ತು ಆಕ್ಸಿಡೆಂಟ್ಗಳು, ವರ್ಷಕ್ಕೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಕ್ಸಿಡೆಂಟ್ಗಳು, ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಜನ ಅವ್ರ ಜೀವವನ್ನು ಈ ಆಕ್ಸಿಡೆಂಟ್ ಮುಖಾಂತರ ಕಳ್ಕೊಳ್ತಾರೆ. ಯಾತಕ್ಕೆ ಈ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಲಕ್ಷದ ಒಂದು ಲಕ್ಷದ ಅರವತ್ತು ಸಾವಿರ ಜನ ಜೀವವನ್ನು ಕಳ್ಕೊಂಡ್ರೆ ಡೈರೆಕ್ಟ್ ಆಗಿ ಸುಮಾರು ಆರು ಲಕ್ಷ ಜನಕ್ಕೆ ಕುಟುಂಬಕ್ಕೆ ಅನಾನುಕೂಲ ಆಗುತ್ತೆ. ಇಂಡೈರೆಕ್ಟ್ ಸುಮಾರು ಹದಿನೆಂಟು ಲಕ್ಷ ಜನಕ್ಕೆ ಅನಾನುಕೂಲ ಆಗ್ತಕ್ಕಂಥದ್ದು ನೀತಿ ಆಯೋಗದ ರಿಪೋರ್ಟ್ ಇದೆ. ಇವತ್ತು ನೀವು ನೋಡ್ತಾ ಇದ್ರೆ ಸುಮಾರು ಮೂರು ಪರ್ಸೆಂಟ್ ಜಿ ಡಿ ಪಿಗೆ ಅನಾನುಕೂಲ ಆಗ್ತಕ್ಕಂಥದ್ದು ಈ ಒಂದು ಆಕ್ಸಿಡೆಂಟ್ ಮುಖಾಂತರ. ಅಂದ್ರೆ ಈ ಟ್ರಾನ್ಸ್ಪೋರ್ಟ್ ಮಾಡಿ ಬೋರ್ಡ್ ಮಾಡ್ಬಿಟ್ಟಿದ್ದೀವಿ ನಾವು, ಜಾಸ್ತಿ ದುಡ್ಡು ಕೊಟ್ರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದಲ್ಲ. ಈ ಟ್ರಾನ್ಸ್ಪೋರ್ಟ್ ಮಾಡ್ ಬೋರ್ಡ್ ಮಾಡ್ತಕ್ಕಂಥ ಉದ್ದೇಶ ನಿಮ್ಮ ಡಿ ಸಿಗಳ ಜೊತೆಗೆ, ಎಸ್ ಪಿಗಳ ಜೊತೆಗೆ ಸಂಪರ್ಕದಲ್ಲಿ ಬಂದು ಈ ಆಕ್ಸಿಡೆಂಟ್ ಹೆಂಗ್ ಕಮ್ಮಿ ಮಾಡಬೇಕು, ಈ ವಿಶೇಷವಾಗಿ ಅವ್ರಿಗೆ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಕೂಡ ಕೆಲಸ ಈ ಬೋರ್ಡ್ ತಮ್ಮ ಮುಖಾಂತರ ಮಾಡೋದಕ್ಕೆ ತಾವು ಕೂಡ ಕೆ ಡಿ ಪಿ ಮೀಟಿಂಗ್ ನಲ್ಲಿ ಪ್ರತಿ ಸಂದರ್ಭದಲ್ಲಿ ಎಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಎಷ್ಟು ಆಕ್ಸಿಡೆಂಟ್ ಸ್ಪಾಟ್ಸ್ಗಳಿದಾವೆ, ಹೆಲ್ಮೆಟ್ ಹಾಕಲಾರ ಯುವಕರು ಯಾರು ಗಾಡಿಯನ್ನು ಚಲಾಯಿಸ್ತಾ ಇದ್ದಾರೆ, ಜಾಸ್ತಿ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಮಾಡ್ಬೇಕಂತ ತಮ್ಮಲ್ಲಿ ಈ ಸಲಹೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಬಂಧುಗಳೇ, ಈ ಟ್ರಾನ್ಸ್ಪೋರ್ಟ್ ಬಿಲ್ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ಅದರ ಜೊತೆಗೆ ನಿಮಗೆ ಸಿನಿ ಬಿಲ್ ಬಗ್ಗೆ, ಗಿಗ್ ಬಿಲ್ ಬಗ್ಗೆ ಆಗ್ಲೇ ರವಿ ಅವರು ಹೇಳಿದ್ದಾರೆ, ನಾನು ಅದ್ರ ಬಗ್ಗೆ ಮಾತನಾಡಕ್ ಹೋಗುದಿಲ್ಲ. ಆಶಾದೀಪ ಅಂತ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದೀವಿ. ಡಿ ಸಿ ಅವರು ಇದ್ರ ಬಗ್ಗೆ ಗಮನ ಕೊಡಬೇಕು. ಆಶಾದೀಪ ಇರ್ತಕ್ಕಂಥ ಕಾರ್ಯಕ್ರಮ ಯಾರು ಇಲ್ಲಿ ಸ್ಥಳೀಯವಾಗಿ ಸಣ್ಣ ಸಣ್ಣ ಉದ್ಯಮಿದಾರರಿದ್ದಾರೆ, ಯಾರು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಕೆಲಸ ಕೊಡ್ತಾರೆ, whoever is giving them employment, for example, they can train, take them as trainee also, or directly they can take them as employee also. More or less on an average, ಅಂದ್ರೆ ಒಂದು ತಿಂಗಳಕ್ಕೆ ನಾವು ಏಳು ಸಾವಿರ ರೂಪಾಯಿವರೆಗೆ ಎರಡು ವರ್ಷವರೆಗೆ ಕೊಡ್ತೀವಿ. ಉದ್ದೇಶ ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ, ಯುವಕರಿಗೆ ಟ್ರೈನಿಂಗು ಸಿಕ್ಕಂಗಾಗಿರ್ಬೇಕು, ಅವರಿಗೆ ಎರಡು ವರ್ಷದ ಕೆಲಸನೂ ಸಿಕ್ಕಿರ್ಬೇಕು, ಅದ್ರ ಜೊತೆಗೆ ಯಾರು ಕೆಲಸ ಕೊಡ್ತಾರೆ, ಯಾರು ಸಣ್ಣ ಸಣ್ಣ ಉದ್ಯಮಿದಾರಿದ್ದಾರೆ ಅವನಿಗೂ ಅನುಕೂಲ ಆಗ್ಬೇಕೆಂಬ ಉದ್ದೇಶದಿಂದ ಭಾರತ ದೇಶದಲ್ಲಿ ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಇಲ್ಲ. ಇದ್ರೆ ಅದು ಕರ್ನಾಟಕದಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಇಲಾಖೆಯಿಂದ ಮಾಡ್ತಿರ್ತಕ್ಕಂಥದ್ದನ್ನು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿವರೆಗೆ ಸುಮಾರು ಈ ಒಂದು ಕಾರ್ಯಕ್ರಮದ ಮುಖಾಂತರ ಆರು ಸಾವಿರದ ಒಂದೂರ ನಲವತ್ತೆರಡು ಎಂಪ್ಲಾಯ್ಮೆಂಟ್ಗಳನ್ನ ಜನರೇಟ್ ಮಾಡಿದ್ದೇವೆ. ಸೊ ಜಿಲ್ಲಾವಾರು, ತಾಲೂಕುವಾರು ತಾವು ಎಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅವರನ್ನ ಕರೆಸ್ಬಿಟ್ಟು ಇದ್ರ ಬಗ್ಗೆ ಜಾಸ್ತಿ ಮಾಹಿತಿಯನ್ನು ಕೊಟ್ರೆ ಇಲ್ಲಿಂದ ಮೈಗ್ರೇಷನ್ ಬಡವರ ಮಕ್ಕಳಿಗೆ ಅಲ್ಲಿ ಬರೋದು ಕಮ್ಮಿ ಆಗುತ್ತೆ ಅಂತ ಹೇಳಿ ಆ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ದಯಮಾಡಿ ಈ ಕಾರ್ಯಕ್ರಮದ ಲಾಭ ತಾವೆಲ್ಲ ಪಡಿಬೇಕು. ಅದ್ರ ಜೊತೆಗೆ ಕಂಪಲ್ಸರಿ ಗ್ರಾಚ್ಯುಟಿ ಮಾಡಿದೀವಿ. ಯಾವುದೇ ಉದ್ಯಮಿದಾರ ಯಾರು ಇಪ್ಪತ್ತಕ್ಕಿಂತ ಜಾಸ್ತಿ ಎಂಪ್ಲಾಯೀಸ್ ಇದ್ದಾರೆ ಅವನ ಹತ್ರ, ಅದ್ರ ಜೊತೆಗೆ ಐದು ವರ್ಷ ಮೇಲೆ ಕಂಪಲ್ಸರಿ ಅವ್ರಿಗೆ ಗ್ರಾಚ್ಯುಟಿ ಕೊಡಲೇಬೇಕಾಗತ್ತೆ. ಅದಕ್ಕೆ we have interlinked this. ಯಾರೇ ಒಬ್ಬ ಉದ್ಯಮಿದಾರ ಯಾರು ಕೆಲಸ ಕೊಡ್ತಾ ಇದ್ದಾರೆ ಅವರಿಗೆ ಸರ್ವೇ ಸಮಾನವಾಗಿ ಒಂದು ಪ್ರಾಕ್ಟೀಸ್ ಮುಖಾಂತರ ಒಂದು ಇನ್ಶೂರೆನ್ಸ್ ನ ಕ್ರಿಯೇಟ್ ಮಾಡ್ಬೇಕು. ಅವರು ಇಪ್ಪತ್ತು ಜನಕ್ಕೂ ಜಾಸ್ತಿ ಕೆಲಸ ಮಾಡ್ತಿದ್ರೆ ಅವ್ರ ಹತ್ರ ಅವನು ಕಂಪಲ್ಸರಿ ಗ್ರಾಚ್ಯುಟಿ ಇನ್ಶೂರೆನ್ಸ್ ನ ತಗೋಬೇಕು. ನಾಳೆ ಅವರಲ್ಲಿ ಏನಾರ ವ್ಯತ್ಯಾಸ ಆದ್ರೆ ಆ ಗ್ರಾಚ್ಯುಟಿ ದುಡ್ಡು ನೇರವಾಗಿ ಅವನಿಗೆ ಹೋಗ್ತಕ್ಕಂಥದ್ದು ಆಗ್ಬೇಕಂತ ಹೇಳಿ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಹದಿನೆಂಟು ಸಾವಿರ ಕಂಪನಿ ಇದ್ರೆ ಇವಾಗ ಆರು ಸಾವಿರ ಕಂಪನಿಗಳು ಇದಕ್ಕೆ ಆಲ್ರೆಡಿ ಸಂಪೂರ್ಣವಾಗಿ ಇದನ್ನ ಕಂಡೀಷನ್ ಪ್ರಕಾರ ಅವ್ರು ಒಪ್ಪಿ ಆಲ್ರೆಡಿ ಇದನ್ನ ನಡೆಸ್ತಾ ಇದ್ದಾರೆ. ಕೆಲವ್ರಿಗೆ ಅನಾನುಕೂಲ ಆಗುತ್ತೆ, ಯಾಕಂದ್ರೆ ಒಂದೇಟಿಗೆ ಅಷ್ಟು ಜನ ಅಷ್ಟು ಜನರ ಗ್ರಾಚ್ಯುಟಿ ಇನ್ಶೂರೆನ್ಸ್ ಕಟ್ಟಬೇಕಂದ್ರೆ ತೊಂದರೆ ಆಗುತ್ತೆ. ನಾವು ಟೈಮ್ ಲಿಮಿಟ್ ನ ಕೊಡ್ತಾ ಇದೀವಿ. ಇದನ್ನು ಕೂಡ ತಾವು ಸ್ವಲ್ಪ ಲುಕ್ ಮಾಡಬೇಕು. ಎವ್ರಿ ಕೆ ಡಿ ಪಿ ಮೀಟಿಂಗ್ ನಲ್ಲಿ, ಇದು ನಮ್ಮ ಇಲಾಖೆಯ ಕೆ ಡಿ ಪಿ ಮೀಟಿಂಗ್ ನಲ್ಲಿ ನಮ್ಮ ಆಫೀಸರ್ನ ಕರೆಸಿ ಎಷ್ಟು ಮಟ್ಟಿಗೆ ಟಾರ್ಗೆಟ್ ಅಚೀವ್ ಆಗ್ತಿದೆ ಅಂತ ತಾವು ಕೂಡ ಇದನ್ನ ಕೇಳಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೊನೆಯದಾಗಿ ಬೀದರ್ ಮಾಡೆಲ್ ಮಾಡ್ತಾ ಇದ್ದೀವಿ. ಅಂದ್ರೆ ಸೊಸೈಟಿ ಏನು ಹೊರಗುತ್ತಿಗೆ ನೌಕರರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಇಲಾಖೆಯಲ್ಲಿದ್ದಾರೆ. ಹೊರಗುತ್ತಿಗೆ ನೌಕರರು ಸರ್ಕಾರದ ಇಲಾಖೆಯಲ್ಲಿ ಸುಮಾರು ಲಕ್ಷಾಂತರ ಜನರು ಏನ್ ಕೆಲಸ ಮಾಡ್ತಾ ಇದ್ದಾರೆ. ನಾವು ಡಿ ಸಿ ಅವರ ನೇತೃತ್ವದಲ್ಲಿ ಸೊಸೈಟಿ ಮಾಡ್ತಾ ಇದೀವಿ. ಅಂದ್ರೆ ಆ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಇಲಾಖೆ, ಸರ್ಕಾರದ ಎಲ್ಲಾ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ನೌಕರರು ನೇರವಾಗಿ ಆ ಸೊಸೈಟಿನಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ. ಡಿ ಸಿ ಅವರ ನೇತೃತ್ವದಲ್ಲಿ ಆ ಸೊಸೈಟಿ ಇರುತ್ತೆ. ಇನ್ನು ಮುಂದ್ಗಡೆ ದುಡ್ಡು ಯಾವುದೇ ಕಾಂಟ್ರಾಕ್ಟರ್ ಹೋಗೋದಿಲ್ಲ, ಯಾವುದೇ ಔಟ್ಸೋರ್ಸ್ ಏಜೆನ್ಸಿಗೆ ಹೋಗೋದಿಲ್ಲ, ದುಡ್ಡು ನೇರವಾಗಿ ಸೊಸೈಟಿಗೆ ಬರುತ್ತೆ. ಸೊಸೈಟಿಯಿಂದ ನಿಮಗೆ ದುಡ್ಡು ಬರ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇವತ್ತು ನಮ್ಮ ಇಲಾಖೆಯ ಹಲವಾರು ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆಗೆ ಇವತ್ತು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ. ಇವತ್ತು ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ದಾರೆ ನಮ್ಮ ಐದು ಗ್ಯಾರಂಟಿ ಬಗ್ಗೆ. ಐದು ಗ್ಯಾರಂಟಿ ಯಾಕೆ ಕೊಟ್ಟರು, ಜನ ಕೇಳಿಲ್ಲ, ಯಾರು ಅರ್ಜಿನ ಹಾಕಿಲ್ಲ ಅಂತ ಹೇಳ್ತಾರೆ. ಆದ್ರೆ ತಾವು ಯೋಚನೆ ಮಾಡಿ ನೋಡ್ಬೇಕಿರ್ತಕ್ಕಂಥ ಪ್ರತಿಯೊಬ್ಬರು ಈ ಐದು ಗ್ಯಾರಂಟಿ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೀವಿ. ಎಷ್ಟು ಗಟ್ಟಿಯಾಗಿ ಹೇಳ್ರವ ತಾಯಿ? ಆ ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ. ಮೊನ್ನೆ ತಾನೇ ಐದುನೂರು ಕೋಟಿ ಹೆಣ್ಮಕ್ಳು. ಎಷ್ಟು? ನಮ್ಮ ಸರ್ಕಾರ ಬಂದ ನಂತರ ಶಕ್ತಿ ಯೋಜನೆ ಕಾರ್ಯಕ್ರಮದಲ್ಲಿ ಐನೂರು ಕೋಟಿ ಹೆಣ್ಮಕ್ಳು ಎರಡು ವರ್ಷದ ಅವಧಿಯಲ್ಲಿ ಉಚಿತವಾಗಿ ಎಲ್ಲ ಬಸ್ಗಳಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥ ಇಂಥ ಒಂದು ಶ್ರೇಷ್ಠ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲೇ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಐನೂರು ಕೋಟಿ ಹೆಣ್ಮಕ್ಳು, ಅದರ ಜೊತೆಗೆ ಒಂದು ಕೋಟಿ ಮೂವತ್ತು ಲಕ್ಷ ಹೆಣ್ಮಕ್ಳಿಗೆ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಇನ್ನೂರು ಯೂನಿಟ್ ವರೆಗೆ ಕರೆಂಟ್ ಫ್ರೀ ಇದೆ, ಯುವನಿಧಿ ಕೊಡ್ತಾ ಇದ್ದೀವಿ, ಅದ್ರ ಜೊತೆಗೆ ರೇಷನ್ ಕೊಡ್ತಾ ಇದ್ದೀವಿ. ಇವೆಲ್ಲ ಸೇರಿದ್ರೆ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಎಷ್ಟು? ಮುನ್ನೂರು ಸಾವಿರ ಕೋಟಿ. ಎಲ್ಲಿಗೆ ಓಡಿಸ್ಬಿಟ್ಟು ಮಾರ ಮೂರು ಲಕ್ಷ ಕೋಟಿ. ಎಷ್ಟು? ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಆಗಿದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ನೀವು ಭಾರತ ದೇಶದಲ್ಲಿ ಬಿಜೆಪಿ ಅವರು ಇಪ್ಪತ್ತು ರಾಜ್ಯಗಳಿದ್ದಾರೆ. ಯಾವುದೇ ರಾಜ್ಯಗಳಲ್ಲಿ ಬಡವರಿಗೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಯೋಜನೆ ಯಾರು ಮಾಡಿಲ್ಲ. ಮಾಡಿದ್ರ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇದು ಬಿಜೆಪಿಯವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇವ್ರು ಹೆಂಗ್ ಇಷ್ಟು ದುಡ್ಡು ಬಡವರಿಗೆ ಕೊಡ್ತಾ ಇದಾರೆ ಅಂತ ಹೇಳಿ ಅವ್ರಿಗೆ ಯಾಕೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತಂದ್ರೆ, ಅವ್ರ ಸ್ನೇಹಿತರು ಯಾರು ಹೇಳ್ರಿ? ಬಿಜೆಪಿ ಅವ್ರ ಸ್ನೇಹಿತರು ಅದಾನಿ ಸಾಹೇಬ್ರು. ಅದಾನಿ ಸಾಹೇಬ್ರ ವಹಿವಾಟು ಎರಡ್ ಸಾವಿರ ಹದಿನೆಂಟು ಇಸ್ವಿನಲ್ಲಿ ಅರವತ್ನಾಲ್ಕು ಸಾವಿರ ಕೋಟಿ ಇತ್ತು. ಇವತ್ತು ಅದಾನಿ ಸಾಹೇಬ್ರ ವಹಿವಾಟು ಇರ್ತಕ್ಕಂಥದ್ದು ಸುಮಾರು ಹದಿನೈದು ಲಕ್ಷ ಕೋಟಿ. ಎಷ್ಟು? ಮೋದಿ ಸಾಹೇಬ್ರು ಕೇಂದ್ರ ಸರ್ಕಾರ ಅದಾನಿ ಅವರಿಗೆ ಹದಿನೈದು ಲಕ್ಷ ಕೋಟಿ ಮಾಡಿಕೊಟ್ರೆ, ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ತಾವು ಬಹಳ ಹತ್ರದಿಂದ ಗಮನಿಸಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದೀವಿ ಮಾತು ಅಂತಂದ್ರೆ, ಎಲ್ಲಾ ಬಿಜೆಪಿಯ ಮುಖಂಡರುಗಳು ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿದೆ ಅವ್ರ ಮೇಲೆ ಮುಗಿಬೀಳೋದು, ಅವ್ರ ಬಗ್ಗೆ ಸುಳ್ಳನ್ನ ಸುಳ್ಳು ಅಭಿಪ್ರಾಯನ ಮೂಡಿಸ್ತಕ್ಕಂಥ ಕೆಲಸ ಕಳೆದ ಹತ್ತು ವರ್ಷ ಕೇಂದ್ರದಲ್ಲಿ ರಾಜ್ಯದಲ್ಲಿ ಕೂಡ ನಡೀತಾ ಇದೆ. ಆದ್ರೆ ಇವತ್ತು ಕೆಲವು ಪ್ರಶ್ನೆಗಳು ನಮಗೆ ಕಾಡ್ತಾನೆ ಇದ್ದಾವೆ. ಇವತ್ತು ಉದಾಹರಣೆಗೆ ತಗೊಳ್ಳೋಣ. ಇವತ್ತು ಎರಡು ಸಾವಿರ ರೂಪಾಯಿ ನೋಟ್ ಎಲ್ಲಿದ್ದಾವೆ?
ಮಾಧ್ಯಮ ಮುಖಾಂತರ ನಾವು ಕೇಳಬೇಕಾಗಿದೆ, ಯಾವ ಪ್ರಧಾನಮಂತ್ರಿಯವರು ಹದಿನೈದು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ನೋಟು, ಎಷ್ಟು ಎಷ್ಟಮ್ಮ ತಾಯಿ? ಹದಿನೈದು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ನೋಟು ಐದುನೂರು ರೂಪಾಯಿ ಸಾವಿರ ರೂಪಾಯಿ ರಾತ್ರಿ ರಾತ್ರಿ ಬಂದು ಅದನ್ನು ರದ್ದು ಮಾಡಿ ನನಗೆ ಕೇವಲ ಐವತ್ತು ದಿನ ಕಾಲಾವಕಾಶ ಕೊಡಿ, ಈ ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ವಾಪಸ್ ಬರ್ತೈತೆ, ಅದ್ರ ಜೊತೆಗೆ ಮೂರು ಲಕ್ಷ ಕೋಟಿ ನೋಟು ವಾಪಸ್ ಬರಲ್ಲ, ಆ ದುಡ್ಡನ್ನ ಸೆರೆ ಹಿಡಿತೀವಿ, ಆ ಸೆರೆ ಹಿಡಿತಕ್ಕಂಥ ದುಡ್ಡನ್ನ ಎಲ್ಲರ ಬಡವರಿಗೆ ಅನುಕೂಲ ಆಗ್ಲಿಕ್ಕೆ ನಾವು ದುಡ್ಡನ್ನ ಹಂಚ್ತೀವಿ ಅಂತ ಹೇಳಿದ್ದು. ಯಾರು ಹೇಳಿದ್ರಿ ಮಾತು? ಯಾರು ಹೇಳಿದ್ರು? ಮೋದಿ ಸಾಹೇಬ್ರು ಹೇಳಿದ್ರು ಐವತ್ತು ದಿನ ಕಾಲಾವಕಾಶ ಕೊಡಿ ಅಂತ ಹೇಳಿ. ಐವತ್ತು ದಿನ ಕಾಲಾವಕಾಶ ಆಯ್ತು. ಹದಿನೈದು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ನೋಟು, ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟು ಸಂಪೂರ್ಣ ಬ್ಯಾಂಕಿಗೆ ಹೋಯ್ತು. ಏನರ್ಥ? ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ಹೋಯ್ತು ಅಂತಂದ್ರೆ ಯಾವ ಕಪ್ಪಣ ಇದೆ, ಯಾವ್ದು ಕೋಟಾ ನೋಟ್ ಇದೆ ಅಂತ ಹೇಳ್ತಾ ಇದ್ರು. ನಾವ್ ಹೇಳ್ತಾ ಇಲ್ಲ, R B I Urjit Patel ಸಾಹೇಬ್ರು ಹೇಳಿದ್ರು ಅವಾಗ. ಆರ್ ಬಿ I governor ಆಗಿರ್ತಕ್ಕಂಥ ಊರ್ಜಿತ್ ಪಾಟೀಲ್ ರವರು ಮೂರು ಲಕ್ಷಕ್ಕೂ ಹೆಚ್ಚು ಕೋಟಿ, ಮೂರು ಲಕ್ಷ ಕೋಟಿ ನೋಟು ಇದರಲ್ಲಿ ಕಪ್ಪಣ ಇದೆ, ಇದ ಸರಿ ಹಿಡಿತೀವಿ ಅಂತ ಹೇಳಿದ್ರು. ದುಡ್ಡು ಸಂಪೂರ್ಣ ವಾಪಸ್ ಹೋಯ್ತು. ಯಾವ್ದು ಬಡವರಿಗೆ ಒಂದ್ ರೂಪಾಯಿ ಅನುಕೂಲ ಆಗಿಲ್ಲ. ಈ ಐದುನೂರು ರೂಪಾಯಿ ಸಾವಿರ ರೂಪಾಯಿ ನೋಟ್ ಯಾವತ್ತು ರದ್ದಿ ಆಯ್ತು, ಎರಡು ಸಾವಿರ ರೂಪಾಯಿ ನೋಟನ್ನ ತಗೊಳ್ಳಿಕ್ಕೆ ಈ ದೇಶದಲ್ಲಿ ಬಡವರು ನೂರ ಮೂರು ಬಡವರು ಲೈನಲ್ಲಿ ಜೀವ ಕಳ್ಕೊಂಡ್ರು. ಆದ್ರೆ ಒಬ್ಬ ಸಾಹುಕಾರ ಕೂಡ ಜೀವ ಕಳ್ಕೊಳ್ಳಿಲ್ಲ. ಇದ್ರ ಬಗ್ಗೆ ಬಿಜೆಪಿ ಅವ್ರು ಸರ್ಕಾರ ಅಂತ ಮಾತನಾಡಲ್ಲ. ಇವತ್ತು ಎರಡು ಸಾವಿರ ರೂಪಾಯಿ ನೋಟು ಕಳೆದ ನಾಲ್ಕು ವರ್ಷದಿಂದ ಎಲ್ಲಿ ಇಲ್ಲ ಮಾರ್ಕೆಟ್ ನಲ್ಲಿ. ಎರಡು ಸಾವಿರ ರೂಪಾಯಿ ನೋಟು ಮಾರ್ಕೆಟ್ನಾಗ ಎಲ್ಲಿ ಇಲ್ಲ. ಏನೋ ಈ ದೇಶಕ್ಕೆ ಬಹಳ ದೊಡ್ಡ ಏನೋ ಕೊಡುಗೆ ಕೊಟ್ಟರಂತ ಹೇಳಿ ದಿನ ಬೆಳಗ್ಗೆ ಇದ್ರೆ ಭಾಷಣ ಮಾಡ್ತಾ ಇದ್ರು ಬಿಜೆಪಿಯವರು. ಇವತ್ತು ಅದರ ಬಗ್ಗೆ ಚಕಾರ ಅಂತ ಮಾತನಾಡ್ತಾ ಇಲ್ಲ. ಆಯ್ತು, ಹದಿನೈದು ಲಕ್ಷ ನಲವತ್ತೊಂದು ಸಾವಿರ ಕೋಟಿ ನೋಟ್ ದುಡ್ಡು ವಾಪಸ್ ಬ್ಯಾಂಕಿಗೆ ಹೋಯ್ತು. ಯಾವ ಉದ್ಯಮಿದಾರರು ಹನ್ನೆರಡು ಹನ್ನೆರಡು ಪರ್ಸೆಂಟ್ಗೆ ಹದಿನಾಲ್ಕು ಪರ್ಸೆಂಟ್ಗೆ ಬಡ್ಡಿ ಸಿಗ್ತಾ ಇತ್ತು, ಅವರಿಗೆಲ್ಲ ಬಡ್ಡಿ ಕಮ್ಮಿ ಆಗ್ತಾ ಬಂತು. ಈ ದೇಶದ ರೈತರಿಗೆ ಒಂದ್ ರೂಪಾಯಿನೂ ಬಡ್ಡಿ ಕಮ್ಮಿ ಆಗಿಲ್ಲ, ರೈತರಿಗೆ ಒಂದ್ ರೂಪಾಯಿ ಬಡ್ಡಿ ಸಾಲ ಮನ್ನಾನೂ ಆಗಿಲ್ಲ. ಕೇಂದ್ರದಲ್ಲಿ ನಾವಿದ್ದಾಗ ಮನಮೋಹನ್ ಸಿಂಗ್ ಸರ್ಕಾರ ಎಪ್ಪತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಮಾಡ್ತು. ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಿಂದ ಎರಡ್ ಸಾವಿರದ ಹದಿನೆಂಟು ಇಸ್ವಿನಲ್ಲಿ ಎಂಟು ಸಾವಿರದ ಐನೂರ ಅರವತ್ತಾರು ಕೋಟಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾರ್ಯಾರು ಸೊಸೈಟಿನಲ್ಲಿ ಸಾಲವನ್ನು ಪಡೆದಿದ್ರು ಅವರಿಗೆ ಐವತ್ತು ಸಾವಿರವರೆಗೆ ಸಾಲವನ್ನು ಮನ್ನಾ ಮಾಡಿದ್ವಿ ನಾವು ಕಾಂಗ್ರೆಸ್ ಸರ್ಕಾರ. ಬಿಜೆಪಿಯವರು ಯಾವ ರೈತರಿಗೆ ಒಂದ್ ರೂಪಾಯಿ ಸಾಲ ಮನ್ನಾ ಮಾಡಿಲ್ಲ. ಇವತ್ತೇನು ಅಸಂಘಟಿತ ತಾವೆಲ್ಲ ಕಾರ್ಮಿಕರಿದ್ದೀರಿ. ಇವತ್ತು ಕಾರ್ಪೊರೇಟ್ ಟ್ಯಾಕ್ಸ್ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ನಮ್ಮ ಕಾಲದಲ್ಲಿ ಮೂವತ್ತು ಪರ್ಸೆಂಟ್ ಕಾರ್ಪೊರೇಟ್ ಟ್ಯಾಕ್ಸ್ ಇತ್ತು, ಇವತ್ತು ಇಪ್ಪತ್ತೈದು ಪರ್ಸೆಂಟ್ಗೆ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನು ತಂದಿದ್ದಾರೆ. ಅದರಿಂದ ನೇರವಾಗಿ ಸುಮಾರು ಹನ್ನೊಂದು ಲಕ್ಷ ಕೋಟಿ ಆ ಕಾರ್ಪೊರೇಟ್ ಟ್ಯಾಕ್ಸ್ ಅವರಿಗೆ ಸೌಕರ್ಯ ಉಳಿತಾ ಇದೆ. ಅದ್ರ ಜೊತೆ ಜೊತೆಗೆ ಹದಿನಾರು ಲಕ್ಷ ಕೋಟಿ ಎಷ್ಟು ಎಷ್ಟಮ್ಮ? ಹದಿನಾರೂವರೆ ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಆಗಿದೆ. ಇದನ್ನ ಬಿಜೆಪಿಯವರು ಮಾಡಿರ್ತಕ್ಕಂಥ ಕೆಲಸಗಳು ತಾವು ಹತ್ರದಿಂದ ನೋಡ್ಬೇಕು. ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಈ ಪ್ರಶ್ನೆಗಳನ್ನ ಅವರಿಗೆ ಕೇಳಬೇಕು. ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಇಲ್ಲ. ಈ ದೇಶದಲ್ಲಿ ಯುವಕರು ಈ ದೇಶದಲ್ಲಿ ಯುವಕರು ಕೆಲಸ ಇಲ್ಲ ಅಂತ ಹೇಳಿ, ಎಂಪ್ಲಾಯ್ಮೆಂಟ್ ಇಲ್ಲ ಅಂತ ಹೇಳಿ ದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ಒಂದು ಲಕ್ಷದ ಮೂರು ಸಾವಿರ ಯುವಕರು ಆತ್ಮಹತ್ಯೆ ಶರಣಾಗಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಚರ್ಚೆ ಇಲ್ಲ. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಇದು ದೇಶದ ವ್ಯವಸ್ಥೆ ಏನು ಎಲ್ಲ ಸರಿ ಇದೆ ಅಂತ ಹೇಳಕ್ ಆಗಲ್ಲ. ಕರ್ನಾಟಕದಲ್ಲಿ ಕೂಡ ನಾವೆಲ್ಲ ಸರಿ ಇದೆ ಅಂತ ಹೇಳೋದಿಲ್ಲ. ಆದ್ರೆ ಯಾವ ವ್ಯವಸ್ಥೆಗಳು ಸರಿ ಇದೆ, ಯಾವ ವ್ಯವಸ್ಥೆಗಳು ಸರಿ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಆಗ್ತಕ್ಕಂಥದ್ದು ಆಗ್ಬೇಕಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಅದಕ್ಕಾಗಿ ಇವತ್ತು ನಾವು ವಿಶೇಷವಾಗಿ ಎಲ್ಲ ರೈತರಿಗೆ, ಯುವಕರಿಗೆ, ಎಲ್ಲ ಶ್ರಮಿಕ ವರ್ಗದವರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಎರಡು ವರ್ಷ ಅವಧಿಯಲ್ಲಿ ಸಾವಿರಾರು ಸಾವಿರಾರು ಕೋಟಿಯಲ್ಲಿ ಜನರಿಗೆ, ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನ ಮಾಡಿದೀವಿ. ಇವತ್ತು ನಾವು ಸುಮಾರು ಎಂಟನೇ ಜಿಲ್ಲೆಗೆ ಬರ್ತಾ ಇರೋದು, ಎಂಟನೇದ ಇವತ್ತು ಎಂಟನೇ ಜಿಲ್ಲೆಗೆ ಬರ್ತಕ್ಕಂಥದ್ದು ಇಂಥ ಒಂದು ಕಾರ್ಯಕ್ರಮ. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಯಾವತ್ತು ಮಾಡಿಲ್ಲ. ಇಷ್ಟೆಲ್ಲ ಜನಕ್ಕೆ ಸೇರಿಸಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿಸ್ತಕ್ಕಂಥ ನಮ್ಮ ಇಲಾಖೆ ಯಾವತ್ತು ಮಾಡಿಲ್ಲ. ಇವತ್ತು ಇಂಥ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿದ್ರೆ ನಮ್ಮ ಡಾಟಾ ಎಂಟ್ರಿ ಆಪರೇಟರ್ ಇರ್ಬೋದು, ನಮ್ಮ ಎಲ್ಲ ಲೇಬರ್ ಆಫೀಸರ್ಗಳು, ಲೇಬರ್ ಇನ್ಸ್ಪೆಕ್ಟರ್ಗಳು, ಎಲ್ ಸಿಗಳು, ಡಿ ಎಲ್ ಸಿಗಳು, ಜಾಯಿಂಟ್ ಲೇಬರ್ ಕಮಿಷನರ್, ಕಮಿಷನರ್ ವರೆಗೆ ಪ್ರತಿಯೊಬ್ಬರು ನಮ್ಮ ಇಲಾಖೆಯಲ್ಲಿ ಬಹಳ ಮುತುವರ್ಜಿ ವಹಿಸಿ ಶ್ರದ್ಧೆಯಿಂದ ಪ್ರತಿಯೊಬ್ಬರಿಗೆ ಹೋಗಿ ಸಂಘಟನೆಗಿರ್ತಕ್ಕಂಥ ಪ್ರತಿಯೊಬ್ಬರು ಮುಖಂಡರನ್ನ ಕಂಡ್ಬಿಟ್ಟು ಈ ಕಾರ್ಯಕ್ರಮ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ಸರ್ಕಾರದ ಪರವಾಗಿ ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಗುರಿ ಇರ್ತಕ್ಕಂಥದ್ದು ಬಡವರಿಗೆ ಅನುಕೂಲ ಆಗ್ಬೇಕು. ಈ ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ, ಅವರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇವತ್ತು ಪ್ರಾರಂಭಿಕವಾಗಿ ನಾವು ಸ್ಮಾರ್ಟ್ ಕಾರ್ಡ್ಗಳನ್ನ ಕೊಡ್ತಾ ಇದೀವಿ. ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಸುಮಾರು ಮೂವತ್ತೈದು ಲಕ್ಷ ಜನಕ್ಕೆ ಯಾರು ಕಟ್ಟಡ ಕಾರ್ಮಿಕರಿದ್ದಾರೆ ಅವರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಅಲ್ಲಿನೂ ಮಾಡ್ತಾ ಇದೀವಿ. ಇವತ್ತು ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನ ನಾವು ಇವತ್ತು ನೇರವಾಗಿ ಅವ್ರನ್ನ ರಿಜಿಸ್ಟರ್ ಮಾಡ್ಕೊಳ್ತೀವಿ, ಅವರಿಗೆ ಅನುಕೂಲ ಆಗ್ತಕ್ಕಂಥ. ಇದು ತೊಂಬತ್ತೊಂದು ಸೆಕ್ಟರ್ಗಳಿಗೆ ಇವತ್ತೇನು ನಾವು ಅಸಂಘಟಿತ ಕಾರ್ಮಿಕರಿಗೆ ನೀವು ಸೇರಿಸ್ಕೊಳ್ತಾ ಇದೀವಿ. ಇದು ಒಂದು ಸುಮಾರು ಇಪ್ಪತ್ತೈದು ಲಕ್ಷ ಜನ, ಒಟ್ಟಾರೆ ಸುಮಾರು ಎಪ್ಪತ್ತೈದು ಲಕ್ಷ ಜನಕ್ಕೆ ನೇರವಾಗಿ ಅನುಕೂಲ ಆಗ್ತಕ್ಕಂಥ ಕೆಲಸ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಕಾರ್ಯಕ್ರಮನ ಯಶಸ್ವಿ ಆಗ್ಬೇಕಾಗಿದ್ರೆ ಎಲ್ಲಾ ಸಂಘಟನೆಯ ಮುಖಂಡರುಗಳು, ಅಸಂಘಟಿತರ ಎಲ್ಲಾ ಕಾರ್ಮಿಕರ ವರ್ಗದ ಎಲ್ಲಾ ಮುಖಂಡರುಗಳು, ಕಾರ್ಮಿಕರ ವರ್ಗದ ಎಲ್ಲಾ ಮುಖಂಡರುಗಳು, ಆಟೋ ರಿಕ್ಷಾ ಡ್ರೈವರ್ನ ಎಲ್ಲಾ ಟ್ರೇಡ್ ಟ್ರೇಡ್ ಯೂನಿಯನ್ ಲೀಡರ್ಸ್ಗಳು, ಪ್ರತಿಯೊಬ್ಬರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಿರಿ. ಅದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ಸರ್ಕಾರ ಪರವಾಗಿ ನಿಮಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಹೇಳಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೊನೆಯದಾಗಿ ಹೇಳೋದಿಷ್ಟೇ, ದಯವಿಟ್ಟು ಕೇಳಿಸ್ಕೊಳ್ಳಿ. ಇದು ಯಾವುದು ಬಿಜೆಪಿ ದುಡ್ಡಲ್ಲ, ಕಾಂಗ್ರೆಸ್ ದುಡ್ಡಲ್ಲ, ಇದ್ಯಾವುದು ಕೇಂದ್ರದಿಂದ ಬರ್ತಕ್ಕಂಥದ್ದು ಅಥವಾ ರಾಜ್ಯದಿಂದ ಬರ್ತಕ್ಕಂಥ ದುಡ್ಡುಗಳು. ಸರ್ಕಾರಗಳು ಇದ್ದರೂ ಕೂಡ ಈ ದುಡ್ಡು ಯಾರ್ದು? ಕೆರೆ ನೀರು, ಕೆರೆ ನೀರು. ಯಾವುದೇ ಸರ್ಕಾರ ಆಗಿರ್ಲಿ, ಯಾವುದೇ ಸರ್ಕಾರ ಕೇಂದ್ರದಲ್ಲಿರ್ಲಿ ರಾಜ್ಯದಲ್ಲಿರ್ಲಿ, ದುಡ್ಡುಗಳು ಕೊಡ್ತಕ್ಕಂಥದ್ದು ನಿಮ್ಮ ದುಡ್ಡು. ಕೊನೆಯದಾಗಿ ಜಿ ಎಸ್ ಟಿ ಬಗ್ಗೆ ಹೇಳ್ತೇನೆ. ಈ ಜಿ ಎಸ್ ಟಿ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂತಂದ್ರೆ, ಈ ದೇಶದಲ್ಲಿ ಪ್ರತಿಯೊಬ್ಬರು ಸೊಂಡಿಗೆ ಮಾಡೋದು ಜಿ ಎಸ್ ಟಿ ಕೊಡ್ಬೇಕು, ಕೊಡ್ತಾರಿಲ್ಲ? ಸೋಡಾ ಬಾಟ್ಲಿ ಹೊಡೆದು ಜಿ ಎಸ್ ಟಿ ಕೊಡ್ಬೇಕು. ಹಾಲು, ಮೊಸರು, ತುಪ್ಪ, ಉದ್ದಿನ ಕಡ್ಡಿ, ಅರ್ಶಿನ, ಸುಡುಗಾಡಿಗೆ ಹೋಗಿ ನೀವು ತೆಂಗಿನಕಾಯಿ ಹೊಡೆದು ಕೂಡ ಇವತ್ತು ಜಿ ಎಸ್ ಟಿ ಕೊಡ್ಬೇಕು. ಇವತ್ತು ಆ ವ್ಯವಸ್ಥೆಯಲ್ಲಿ ನಾವು ಬಂದಿದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ, ಪತ್ರಿಕಾ ಮಾಧ್ಯಮದ ದಯವಿಟ್ಟು ಕೇಳಿಸ್ಕೊಳ್ಳಿ. ಶೇಕಡ ಅರವತ್ನಾಲ್ಕು ಪರ್ಸೆಂಟ್ ಜನರು ವಹಿವಾಟದಲ್ಲಿಲ್ಲ, ವ್ಯವಹಾರ ಮಾಡೋದಿಲ್ಲ, ಅವ್ರ ಹತ್ರ ಅಕೌಂಟ್ ಇಲ್ಲ, ಆದ್ರೂ ಅವರು ಜಿ ಎಸ್ ಟಿ ದುಡ್ಡು ಕೊಡ್ತಾರೆ. ಹೇಗಿದೆ ನೋಡ್ರಿ, ಈ ದೇಶದಲ್ಲಿ ಒಂದು ಪರ್ಸೆಂಟ್ ಇರ್ತಕ್ಕಂಥ ಜನರು, ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯಲ್ಲಿ ಈ ದೇಶದಲ್ಲಿ ಒಂದ್ ಪರ್ಸೆಂಟ್ ಇರ್ತಕ್ಕಂಥ ಜನರು ಅವ್ರ ಹತ್ರ ಐವತ್ತು ಪರ್ಸೆಂಟ್ ಆಸ್ತಿ ಇದೆ. ಎಷ್ಟಿದೆ? ಇದು ನಾನು ಹೇಳ್ತಾ ಇಲ್ಲ, ನಿತಿನ್ ಗಡ್ಕರಿ ಸಾಹೇಬರು ಕೂಡ ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಸೌಕಾರ ಸೌಕಾರನೇ ಆಗ್ತಾ ಇದ್ದಾರೆ, ಬಡವರು ಬಡವರು ಆಗ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೆ ಇವತ್ತೇನು ಬಿಜೆಪಿ ಅವರು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಮಾತಾಡಲ್ಲ, ಸಾಕಾಗೈತ? ಆ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಹೇಳ್ತಾರೆ. ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತಂದ್ರೆ ಏನು? ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯ ಜನರು, ಏನು ಜಿ ಡಿ ಪಿ ಅಂತ ಹೇಳ್ತೀವಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ತಾ ಹೇಳ್ತೀವಿ. ಅವ್ರು ನೂರ ನಲವತ್ತೈದು ಕೋಟಿ ಜನರು ಏನ್ ಖರ್ಚು ಮಾಡ್ತಾ ಇದ್ದಾರೆ, ಆ ಖರ್ಚಿನ ವಹಿವಾಟೆಲ್ಲ ಸೇರಿದ್ರೆ ಅದಕ್ಕೆ ಜಿ ಡಿ ಪಿ ಅಂತ ಕರಿತೀವಿ. ಅದು ನಾಲ್ಕು ಟ್ರಿಲಿಯನ್ ಡಾಲರ್ ಇದೆ. ಏನು ಜಪಾನಿಗೆ ಸೈಡ್ ಹೊಡೆದ್ಬಿಟ್ಟಿವಿ ನಾವು, ಜಪಾನಿಗೆ ಸೈಡ್ ಹೊಡೆದಿವಿ ಅಂತ ಹೇಳಿ ದಿನ ಬೆಳಗ್ಗೆ ಬಿಜೆಪಿ ಅವರ ಟ್ವಿಟರ್ ಮುಖಾಂತರ, ವಾಟ್ಸ್ಆಪ್ ಮುಖಾಂತರ, ಟಿವಿ ಮುಖಾಂತರ ಹೇಳ್ಕೊಳ್ತಿದ್ದಾರೆ. ಸ್ವಲ್ಪ ಇಲ್ಲಿ ಪ್ರಜ್ಞಾವಂತರಿದ್ದಕ್ಕೆ ನಾನು ಮಾತನಾಡ್ತಿರ್ತಕ್ಕಂಥದ್ದು ಮಾಧ್ಯಮದವರು ಕೊಟ್ಟಿದ್ದಾರೆ. ಇವತ್ತು ಅದನ್ನೇ ಉಲ್ಟಾ ತಗೋಣ. ಅಮೆರಿಕ ಇರ್ತಕ್ಕಂಥದ್ದು ಮೂವತ್ತು ಕೋಟಿ ಜನಸಂಖ್ಯೆ ಇಲ್ಲ, ಆದ್ರೆ ಅವ್ರದ್ದು ಇಪ್ಪತ್ತಾರು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಚೈನಾ ನಮ್ಮಷ್ಟೇ ಇದೆ, ಚೈನಾಗೆ ನಮಗೆ ಏನು ಬಹಳ ದೊಡ್ಡ ಡಿಫರೆನ್ಸ್ ಇಲ್ಲ. ಆದ್ರೆ ಚೈನಾದಿರ್ತಕ್ಕಂಥ ಸುಮಾರು ಹದಿನೇಳು ಡಾಲರ್ ಹದಿನೇಳು ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಅಂದ್ರೆ ಅರ್ಥ ಏನು?
ಪರ್ ಕ್ಯಾಪಿಟಲ್ ಇನ್ಕಮ್ ಬರ್ಬೇಕಾಗುತ್ತೆ. ಅಂದ್ರೆ ಯಾವ ಮನುಷ್ಯ ವರ್ಷಕ್ಕೆ ಎಷ್ಟು ಆದಾಯ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಇವತ್ತು ಒಬ್ಬ ಮನುಷ್ಯನ ಆದಾಯ ಈ ದೇಶದಲ್ಲಿ ನೀವು ನೋಡಿದ್ರೆ, ಇವತ್ತು ಕರ್ನಾಟಕ ಇವತ್ತು ರಿಪೋರ್ಟ್ ಇದೆ, throughout India Karnataka G D P G D P ಜೊತೆಗೆ ಇವತ್ತು per capital income average income ಎರಡು ಲಕ್ಷಕ್ಕೆ ಇರ್ತಕ್ಕಂಥ ಸ್ಟೇಟ್ ಯಾವುದೇ ಅಂದ್ರೆ ಇಡೀ ಭಾರತ ದೇಶದಲ್ಲಿ ಅದು ಕರ್ನಾಟಕ ರಾಜ್ಯ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ಏನರ್ಥ, ಎರಡು ಲಕ್ಷ ರೂಪಾಯಿ ಪರ್ ಕ್ಯಾಪಿಟಲ್ ಪರ್ ವರ್ಷಕ್ಕೆ. ಅಂದ್ರೆ ಒಬ್ಬ ಮನುಷ್ಯ ಒಂದು ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ದುಡಿತಿದೆ ಅನ್ನೋದು ಕರ್ನಾಟಕ ನಂಬರ್ ಒಂದಲ್ಲಿದೆ. ಇವತ್ತು ಜಿ ಡಿ ಪಿ ಬಗ್ಗೆ ಏನೋ ಇವತ್ತು ಬಿಜೆಪಿ ಅವರು ಮಾತನಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ನಾವು ಏನ್ ಮಾತನಾಡ್ತಾ ಇದೀವಿ, ನಮ್ಮ ದೇಶದ ಸೌಕಾರಗಳು ಒಂದು ಹತ್ತು ಪರ್ಸೆಂಟ್ ಮಾಡ್ತಕ್ಕಂಥ ವಹಿವಾಟನ್ನು ನಾವು ತೆಗೆದುಬಿಟ್ರೆ ಜಿ ಡಿ ಪಿನಲ್ಲಿ ಪ್ರತಿಯೊಬ್ಬರಿಗೆ ಕನಿಷ್ಠ ಒಂದೂವರೆ ಲಕ್ಷ ರೂಪಾಯಿ ಕೂಡ ವರ್ಷದಲ್ಲಿ ಸಿಗೋದಿಲ್ಲ. ಬಿಹಾರ್ ಅಂತಕ್ಕಂಥ ರಾಜ್ಯಗಳಲ್ಲಿ ನಲವತ್ತ್ ಮೂರು ಸಾವಿರ ರೂಪಾಯಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್. ಇದರ ಬಗ್ಗೆ ಮುಂದೆ ಬಂದ್ ಬರ್ತಕ್ಕಂಥ ದಿನಗಳಲ್ಲಿ ಚರ್ಚೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಬಹಳಷ್ಟು ಜನರು ಕಾರಣೀಭೂತರಾಗಿದ್ರಿ. ತಮ್ಮೆಲ್ಲರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ವಿಶೇಷವಾಗಿ ಮತ್ತೊಮ್ಮೆ ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮದೊಂದಿಗೆ ತಮ್ಮ ಜೊತೆಗೆ ಬರ್ತೀವಿ, ಮಾತನಾಡ್ತೀವಿ. ಈ ನಮ್ಮ ಸರ್ಕಾರದ ನಮ್ಮ ಇಲಾಖೆಯ ಕಾರ್ಯಕ್ರಮಗಳನ್ನು ದಯಮಾಡಿ ತಾವು ಇದನ್ನ ಸದುಪಯೋಗ ಪಡಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಎಲ್ಲ ಸಂಘಟಿತ ನನ್ನ ನ- ವಿಶೇಷವಾಗಿ ನನ್ನ ಕುಟುಂಬಸ್ಥರಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.